ನಿನ್ನ ಸಲುವಾಗಿ ತಂದೆ ತಾಯಿಲ್ದಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಲ್ದ
ಹಾಗೆ ನಿನ್ನ ದೂರ.
ಕನಸಿನಾಗ ಕರೆದಂಗ ಕೈತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ನನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಹಾಗೆ ನಿನ್ನ ದೂರ. ಆ ಕನಸಿನಾಗ ಕರೆದಂಗ ಕೈತೆಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತ್ತೆ ಸಂಸಾರ.
ಬಾರಮತಿ ಊರಿಗೆ ಬರಗಾಲ ಬಾಳ ವಿದ್ಯುತ್ತ ಬೇಕಾರ, ಮೇವ ನೀರ ಇಲ್ದೆ ಮರಗತ್ತಿದ್ದು ಏಳನೂರ ಕಿಲ್ಲಾರ, ಏಳನೂರ ಕಿಲ್ಲಾರ. ಮಾಡಿದ್ದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರೆತರ ಸಿಗೋದಿಲ್ಲ ಪರಿಹಾರ. ಏ
ಬರಗಾಲ ಬಾಳ ಬಿದ್ದದ ಬೇಕಾರ.
ಪಾರ್ವತಿ ಊರಿಗೆ
ಬರಗಾಲ ಬಾಳ ಬಿದ್ದದ ಬೇಕಾರ. ಮೇವ ನೀರ ಮರಗತಾವು
ಏಳ್ನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ
ಮಾಡಿದ ಉಣ್ಣ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಮರತರ ಸಿಗೋದಿಲ್ಲ ಪರಿಹಾರ.
ಗುರುವಿನ ಮರದಾರ
ಏ ಕಿಲ್ಲಾರ ಕೊಡುವಾಗ ಸೊನ್ನಾರಿ ಸಿದ್ಧ ಹೇಳಿದ್ದ ಹುಲ್ನಾರ, ಕಿಲ್ಲಾರದಿಂದ ಕಷ್ಟ ನಷ್ಟಗಳ ಬರ್ತಾವ ಘನಘೋರ. ಏ ಕಿಲ್ಲಾರ ಕೊಡುವಾಗ ಸೊನ್ನಾರಿ ಸಿದ್ಧ ಹೇಳಿದ್ದ ಹುಲ್ನಾರ, ಕಿಲ್ಲಾರದಿಂದ ಕಷ್ಟ ನಷ್ಟಗಳು ಬರ್ತಾವ ಘನಘೋರ.
ಘೋರ.
ಬ್ಯಾಡಂದ್ರು ಬಿಡಲಿಲ್ಲ ಸೋಮರಾಯ ಗೌಡ ಬೇಕಂದ ಕಿಲ್ಲಾರ.
ಬ್ಯಾಡಂದ್ರು ಬಿಡಲಿಲ್ಲ ಸೋಮರಾಯ ಗೌಡ ಬೇಕಂದ ಕೆಲ್ಲಾರ.
ಕಿಲ್ಲಾರ ಹೊಡ್ಕೊಂಡು ಬಾರ್ಮತಿ ಊರಿಗೆ ಬಂದಾರ ಅವಸರ, ಬಂದಾರ ಅವಸರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಗಿರಿಯಾರ. ಗುರವಿನ ಮಾತ ಗರವಿಲ ಮರತಾರ, ಸಿಗೋದಿಲ್ಲ ಪರಿಹಾರ.
ಸಿಗೋದಿಲ್ಲ
ಮತ್ತೆ ಊರಿಗೆ
ಬರಗಾಲ ಬಾಳ ಬಿದ್ದಿತ್ತು ಬೇಕಾರ. ಪಾರ್ವತಿ ಭೂಮಿಗೆ ಬರಗಾಲ ಬಾಳ ಬಿದ್ದಿತ್ತು ಬೇಕಾರ.
ಮರಗತಾವು
ಏಳ್ನೂರ ಕೆಲ್ಲಾರ, ಏಳ್ನೂರ ಕೆಲ್ಲಾರ.
ಹೌದಾ?
ಮಾಡಿದವನು ಮಾರಾಯ ಅಂತ ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ ಬರ್ತಾರ ಸಿಗದು.
ಗುರುವಿನ ಮಾತ ಗರುವಿನ ಮರ್ತ ಸಿಗೋದಲ್ಲ ಪರಿಹಾರ.
ಏ ಬಾರ್ಮತಿ ಗೌಡಿ ಕಿ ತೇರಮತಿ ಅರ್ಶಿಕಿ ಬಾಳಿತ್ತ ದರ್ಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದ ಕಾರಬಾರ. ಏ ಬಾರ್ಮತಿ ಗೌಡಿ ಕಿ ತೇರಮತಿ ಅರ್ಶಿಕಿ ಬಾಳಿತ್ತ ದರ್ಬಾರ. ಬಣ್ಣದ ಚೌಡ್ಯಾಗ ಅಣ್ಣ ತುಕ್ಕಪ್ಪರಾಯ ಮಾಡ್ತಿದ್ದ ಕಾರಬಾರ. ಏಕೆಲ್ಲಾರ ಸಲುವಾಗಿ ಹನ್ನೆರಡು ಚೌರದ ಭೂಮಿ ಬೀಳ ಬಿಟ್ಟಿದ್ರು ಪೋರ.
ಎಲ್ಲರ ಸಲುವಾಗಿ ಹನ್ನೆರಡು ಚೌರದ ಭೂಮಿ ಏಳ ಬಿಟ್ಟಿದ್ರು ಪೋರ.
ಏ ಗುರು ಕೊಟ್ಟ ಕಿಲ್ಲಾರ ಸೋಮರಾಯ ಕಾಯ್ತಿದ್ದು ಇಲ್ಲದೆ ಬ್ಯಾಸರ, ಇಲ್ಲದೆ ಬ್ಯಾಸರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರವಿನ ಮಾತ ಗರವಿಲ ಮರತಾರ, ಸಿಗೋದಿಲ್ಲ ಪರಿಹಾರ.
ಬರಗಾಲ ಬಾಳ ಬಿದ್ದಿತ್ತು ಬೇಕಾರ. ಪಾರ್ವತಿ ಭೂಮಿಗೆ ಬರಗಾಲ ಬಾಳ ಬಿದ್ದಿತ್ತು ಬೇಕಾರ. ಬರಗಾಲ ತಾವು ಏಳುನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ.
ಅರ್ರ
ಮಾಡಿದ ಊಣ ಮಾರಾಯ ಅಂತ ಹೇಳ್ತಾರ ಹಿರಿಯಾರ.
ಗುರುವಿನ ಮಾತ
ಕರವಿಲ್ಲ ಮರತರ ಸಿಗೋದಿಲ್ಲ ಪರಿಹಾರ.
ಸಿಗೋದೆಲ್ಲ ಪರಿಹಾರ.
ಏ ಕಂಟಿ ಕುರಣದಾಗ ಅಂಟ ಹಾಕಿದ ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಾಣ ಬೆನ್ನಿಗೆ ಹಾಕಿ ಸುತ್ತ ಹೊಡೆಯತಿದ್ದ ಪೇರ. ಏ ಕಂಟಿ ಕುರಣದಾಗ ಅಂಟ ಹಾಕಿದ ಸೋಮರಾಯ ಬಲಸೂರ. ಹೊನ್ನ ಚಕ್ರದ ಬಾಣ ಬೆನ್ನಿಗೆ ಹಾಕಿ ಸುತ್ತ ಹೊಡೆಯತಿದ್ದ ಪೇರ. ಹೊಡೆವಲ್ಲ ಮೈದು ಕಿಲ್ಲಾರ ಗೆಲ್ಡ ಕುಡಿತಿದ್ದು ತಿಳಿ ನೀರ.
ಅಡಿ ಹೊಲ ಮೇಯ್ದ ಕೆಲ್ಲರ ಎಣ್ಣ ಕೊಡಿಯದು ನೀರ.
ಏ ಹಾಲ ಕೊಡೋದು ಹಾರಾಡತಿದ್ದು ಕಿಲ್ಲಾರ ದಳೆಗಾರ, ಕಿಲ್ಲಾರ ದಳೆಗಾರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತರ ಸಿಗುದಿಲ್ಲ ಪರಿಹಾರ.
ನಿನ್ನ ಸಲುವಾಗಿ ತಂದೆ ತಾಯಿಯನ್ನಾಗಿ ನಾ ದೂರ. ನಿನ್ನ ಸಲುವಾಗಿ ತಂದೆ ತಾಯಿಯನ್ನಾಗಿ ನಾ ದೂರ. ಕನಸಿನಾಗ ಕರದಂಗ ಕೈತೆ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟೆ ಬಡಿತಾರ. ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ಏ ಬಾರ್ಮತಿ ಊರಿಗೆ ಬರಗಾಲ ಮುಂದ ಬಿದ್ದಿತ್ತ ಬೀಕಾರ. ಮೆವ್ವ ನೀರ ಇಲ್ಲದೆ ಬಳಲತ್ತಿದ್ದು ಏಳ್ನೂರ ಕಿಲ್ಲಾರ.
ಏನಾಯ್ತ ಅವಾಗ?
ಏ ಬಾಳ ದಿವಸದ ಮ್ಯಾಲ ಬಾರ್ಮತಿ ಊರಿಗೆ ಬಿದ್ದಿತ್ತ ಬರಗಾಲ. ಏ ಬಾಳ ದಿವಸಕ್ಕ ಬಾರ್ಮತಿ ಊರ ಬರಗಾಲ ಬಿತ್ತ ಪೂರ. ಕಿಲ್ಲಾರ ನೋಡಿ ಕಣ್ಣೀರ ಹಾಕ್ತಾರ ಬಾರಮತಿ ಗೌಡಾರ.
ಎಲ್ಲಾರ ನೋಡಿ ಕಣ್ಣೀರ ಹಾಕ್ತಾರ ಪಾರ್ವತಿ ಗೌಡರ.
ಏ ಗುರು ಕೊಟ್ಟ ಕಿಲ್ಲಾರ ಸಲೂನು ನಾವು ಹೋಗಿ ಎಲ್ಲಾರ, ಹೋಗಿ ನಾವು ಎಲ್ಲಾರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರ್ವಿನ ಮರತರ ಸಿಗೋದಿಲ್ಲ ಪರಿಹಾರ.
ಬಾರಮತಿ ಊರಿಗೆ
ಬರಗಾಲ ಬಾಳ ಬಿದ್ದಿತ್ತು ಬೇಕಾರ, ಬಾರಮತಿ ಭೂಮಿಗೆ ಬರಗಾಲ ಬಾಳ ಬಿದ್ದಿತ್ತು ಬೇಕಾರ. ಮೆವ್ವ ಬರಲ್ಲ ತಾವು
ಏಳ್ನೂರ ಕಿಲ್ಲಾರ
ಮುತ್ಯ ಏಳುನೂರ ಕಿಲ್ಲಾರ. ಮಾಡಿದ ಉಣ್ಣೋ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವೆಲ್ಲ ಮರುತಾರ ಸಿಗುದಿಲ್ಲ ಪರಿಹಾರ.
ಮರ್ತರ
ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರ ಹುಟ್ಟೂರ. ಗೌಡಿಕಿ ರಾಜಿಕಿ ಮತ್ತೊಬ್ರಿಗೆ ಕೊಟ್ಟು ಹೊಂಟ್ರು ಎಂತಾದ ಹಣಿ ಬಾರ. ಏ ಅಣ್ಣ ತಮ್ಮರು ಸಣ್ಣ ಮಾರಿ ಮಾಡಿ ಬಿಟ್ಟಾರ ಹುಟ್ಟೂರ. ಬಾರಮತಿ ಗೌಡಿಕಿ ತೇರಮತಿ ಅರ್ಸಿಗೆ ಬಿಟ್ರ ಅವ್ರದಂತ ಹಣಿ ಬಾರ. ಜಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳ ಆರೇಳು ವರ್ಷದವರ.
ಚಕ್ಕಪ್ಪ ಮಾಳಪ್ಪ ಸಣ್ಣ ಮಕ್ಕಳು ಆರೇಳು ವರ್ಷದವರ.
ಏ ಅಕ್ಕ ತಂಗ್ಯಾರು ತಾಯಿ ಮಕ್ಕಳು ಅಗಲಿ ಆದ್ರೂ ದೂರ, ಅಗಲಿ ಆದ್ರೂ ದೂರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತರ ಸಿಗೋದಿಲ್ಲ ಪರಿಹಾರ.
ಭಾರತ ಊರಿಗೆ
ಬರಗಾಲ ಬಾಳ ಬಿದ್ದಿತ್ತು ಬೇಕಾರ, ಬಾರಮತಿ ಭೂಮಿಗೆ ಬರಗಾಲ ಬಾಳ ಬಿದ್ದಿತ್ತು ಬೇಕಾರ.
ಬಳಲತಾವ ಏಳ್ನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ. ಮಾಡಿದ ಉಳ್ಳ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರವಿನ ಮರ್ತಾರ ಸಿಗುದಿಲ್ಲ ಪರಿಹಾರ.
ಏ ಅರಮನಿ ಕಾವಲ್ಕ ಅಮೃತ ಬಾಯಿನ ಬಿಟ್ಟು ಹೊಂಟಾರ ತೂರ. ಕಿಲ್ಲರ ಹಿಂದಿಂದ ಕನ್ನವ್ವ ನಡೆದಾಳ ಹಾಕುತ್ತೆ ಕಣ್ಣೀರ.
ಏನಾಯ್ತವ?
ಏ ಅಮೃತ ಬಾಯಿಗೆ ಅರಮನಾಗ ಬಿಟ್ಟು ಹೊಂಟಾರ ತೂರ. ಕಿಲ್ಲಾರ ಸಂಗಾಟ ಕನ್ನವ್ವ ನಡೆದಾಳ ಹಾಕುತ್ತ ಕಣ್ಣೀರ. ಅಕ್ಕನ ಮಕ್ಕಳಿಗೆ ಅಡವಿ ಅರಡದಾಗ ಸಲುಲ್ಯಾಂಗ ದೇವರ.
ಅಕ್ಕನ ಅಡವಿ ಅರಣ್ಯದಾಗ ಸಲಂಗೋ ದೇವರ.
ಏ ಕಲಮುಳ್ಳ ತೊಳೆಯುತ್ತ ಹೊಂಟಾರ ಮಕ್ಕಳು ಬ್ಯಾಸಿಗೆ ಬಿಸಿಲ ಜೋರ, ಬ್ಯಾಸಿಗೆ ಬಿಸಿಲ ಜೋರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತರ ಸಿಗೋದಿಲ್ಲ ಪರಿಹಾರ.
ಪಾರ್ವತಿ ಹೋಗಿ ತನ್ನ ತಾಯಿಯಿಂದ ಆಗಿದನೆ ದೂರ. ಗೋಮಲಿ ಸಲುವಾಗಿ ತನ್ನ ತಾಯಿಯಿಂದ ಆಗಿದನೆ ದೂರ. ಕಡಸಿನಾಗ ಕರುಣಾಂಗ ಕತೆಯ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ ಹೊಟ್ಟೆದ ಊರಿಗೆ ಹೋದರ
ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ಯುಗ ಕಟ್ಟೆ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ಆಕಿ ಮಾಡ್ತಾಳ ಸಂಸಾರ.
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತ್ತ ಸಂಸಾರ.
ಏ ಕಿಲ್ಲಾರ ಹೊಡ್ಕೊಂಡು ಹೋಗ್ಯಾರ ಗೌಡರು ಕಾಡ ಕಾಂತಾರ. ಕಂದವ ತಾಟಿ ಕರವ ತಾಟೈತ ನೋಡ ಅವ್ರದಂತ ಸಂಸಾರ. ಏ ಕಿಲ್ಲಾರ ಹೊಡ್ಕೊಂಡು ತಿರುಗುತ್ತೆ ಹೋಗ್ಯಾರ ಕಾಡ ಕಾಂತಾರ. ಕಂದವ ತಾಟಿ ಕರವ ತಾಟೈತ ನೋಡ ಅವ್ರದಂತ ಸಂಸಾರ. ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳುವೆ ಗೌಡರ ಕತೆ ಸಾರ.
ಮುಂದಿನ ಸಂದಿಗೆ ಮತ್ತೊಮ್ಮೆ ಹೇಳುವೆ ಗೌಡರ ಕತಿ ಸಾರ.
ಶಿವನಿಗೆ ಶಿವರಾಯ ಸುತ್ತಾಗಿ ಬರದಾರ ಸಿದ್ಧರ ವಿಸ್ತಾರ, ಗೌಡರ ವಿಸ್ತಾರ. ಮಾಡಿದ ಉಂಡ ಮಾರಾಯ ಅಂತ ಹೇಳ್ತಾರ ಹಿರಿಯಾರ. ಗುರುವಿನ ಮಾತ ಗರುವಿನ ಮರತರ ಸಿಗೋದಿಲ್ಲ ಪರಿಹಾರ.
ಪಾರ್ವತಿ ಊರಿಗೆ
ಬರಗಾಲ ಬಾಳ ಬಿದ್ದಿತ್ತು ಬೇಕಾರ.
ಪಾರ್ವತಿ
ಪಾರ್ವತಿ ಭೂಮಿಗೆ ಬರಗಾಲ ಬಾಳ ಬಿದ್ದಿತ್ತು ಬೇಕಾರ.
ಬೆವ್ವನ ತಾವು ಏಳ್ನೂರ ಕಿಲ್ಲಾರ,
ಮಾಡಲ ತಾವು ಏಳ್ನೂರ ಕಿಲ್ಲಾರ, ಏಳ್ನೂರ ಕಿಲ್ಲಾರ.
ಮಾಡಿದ
ಮಾಡಿದ ಉಣ್ಣ ಮಾರಾಯ ಅಂತ
ಹೇಳ್ತಾರ ಹಿರಿಯಾರ,
ಗುರುವಿನ ಮಾತ ಗರುವಿನ ಮರತರ ಸಿಗೋದಿಲ್ಲ ಪರಿಹಾರ.
ಅರುದಿಲ್ಲ ಪರಿಹಾರ.